ಬಳಗದ ಸಮಸ್ತ ಕವಿಮನಗಳಿಗೆ ಶುಭ ಸಂಜೆ. ರಾಷ್ಟ್ರೀಯ ದೇಹಾಂಗದಾನ ಜಾಗೃತಿ ಸಮಿತಿ, ದೇಹಾಂಗದಾನ ಸಾಹಿತ್ಯ ಪರಿಷತ್ ಕರ್ನಾಟಕ ಹಾಗೂ ಶ್ರೀಮಾತೆ ಶಾರದಾ ಸಾಹಿತ್ಯ ಸೇವಾ ವೇದಿಕೆ ಇವರು ವಿಶ್ವ ರಕ್ತದಾನದ ಪ್ರಯುಕ್ತ ಕವನ ವಾಚನ ಸ್ಪರ್ಧೆಯನ್ನು ಆಯೋಜಿಸಲಾಗಿದ್ದು, ನಾನು ವಾಚನ ಮಾಡಲು ಇಚ್ಛಿಸುವೆ. ಹಾಗೂ ನನ್ನ ಶೀರ್ಷಿಕೆ ರಕ್ತದಾನ ಜೀವದಾನ. ರಕ್ತವು ಒಂದು ವಿಶಿಷ್ಟವಾದ ಜೀವದ್ರವವು. ಅತಿ ದೊಡ್ಡ ಮಾನವೀಯ ಸೇವೆ ರಕ್ತದಾನವು. ನೀಡಿದಷ್ಟು ಉತ್ಪತ್ತಿಯು ಬರಿದಾಗದ ಅಮೃತವು. ಮೂರು ತಿಂಗಳಿಗೊಮ್ಮೆ ನೀಡಿದರೆ ಕ್ಷೇಮವು. ಅಪಘಾತಕ್ಕೂ ಚಿಕಿತ್ಸೆಗೂ ರಕ್ತ ಬೇಕು. ದಾನದ ಮೂಲಕ ಸೇವಾ ಮನೋಭಾವ ಹೆಚ್ಚಿಸಿಕೊಳ್ಳಬೇಕು. ಮಹತ್ವ ಕಾರ್ಯಕ್ಕೆ ಎಲ್ಲರೂ ಕೈ ಜೋಡಿಸಬೇಕು. ಜೀವ ಉಳಿಸಲು ರಕ್ತನಿಧಿಯನ್ನು ಹೆಚ್ಚಿಸಬೇಕು. ವಿಷಕಾರಿ ಪ್ರಮಾಣಗಳ ಸಂಗ್ರಹವನ್ನು ತಡೆಯುತ್ತದೆ. ಕೇಂದ್ರಗಳಲ್ಲಿ ದೈಹಿಕ ಪರೀಕ್ಷೆಗಳನ್ನು ನಡೆಸಲಾಗುತ್ತದೆ. ಪುರುಷರಿಗೆ ಹೃದ್ರೋಗದ ಅಪಾಯ ಕಡಿಮೆಯಾಗುತ್ತದೆ. ಆರೋಗ್ಯವಂತರು ದಾನವನ್ನು ಕರ್ತವ್ಯವೆಂದು ಭರಿಸಬೇಕಾಗುತ್ತದೆ. ರಕ್ತಕ್ಕೆ ಬದಲಿಯಾದ ವಸ್ತುವು ಇಲ್ಲ. ಇದನ್ನು ಕೃತಕವಾಗಿ ಸೃಷ್ಟಿಸಲು ಸಾಧ್ಯವಿಲ್ಲ. ರುಧಿನ ದಾನ ಪುಣ್ಯವೆಂದು ಭಾವಿಸಿರೆಲ್ಲ. ಜಾಗೃತಿ ಮೂಡಿಸುವ ಪಣ ತೊಡಿರೆಲ್ಲ. ಅವಕಾಶಕ್ಕಾಗಿ ಧನ್ಯವಾದಗಳು.